ಒಂದು ಮಾತು ಹೇಳ್ತಾನು, ನೀ ಎಲ್ಲಿ ಬ
ನಾ ನಾ ಬರ್ತಕ ನಾ ಬರ್ತಕ ಬೇರೆದವ್ರ ಹವಾ, ನಾ ಬರ್ತಕ ಬೇರೆದವ್ರ, ನಾ ಬಂದ ಮೇಲೆ ನಂದೇ ಹವಾ.
ಯಾ ಇಂಥವ್ರು ಬಹಳ ಮಂದಿ ನೋಡಿನ, ಹಿಂಗ ಕೈ ಮಾಡಿ ಹೇಳೋರಿ ಬಹಳ ಮಂದಿ ನೋಡಿನ.
ಕೇಳು ಕೇಳು ಕೇಳು, ಮೊದಲು ಕೇಳು, ಹೇಳ್ತೀನಿ ಕೇಳು.
ಅದನ್ನ ಇದು ಮುರಿ, ನನ್ನ ಮಾತು ಮೊದಲು ಮುರಿ.
ಕೇಳು ಸರ್ಗಳು ಅಂತ ನಾ ಹೊಂಟೇವು, ನೀವು ಅವ ಇವ ಅಂದ್ರ ಹಿಂಗ
ಒಂದ್ ಮಾತ ಫಸ್ಟಿಗೆ ನಾ ಹಲಸಂಗಿ ಶ್ರೇಷ್ಠ ಕಲಾವಂತರ ಅನ್ಕೋತ ಬಂದ್ರ ಯೂಟ್ಯೂಬ್ ಅದಾವ ಚಾಲು ಮಾಡ್ರಿ. ನೀವೇನು ಹಲಸಂಗಿ ಅವರು ಹೊಡೆತು ಗೊತ್ತ ಇಲ್ಲ ನಿಮಗ ತಂದಿರಿ ನೋಡ, ಅದನ್ನ ಹೊಡೆತು ನಮಗೆ ಹೇಳ್ಕೊಡಿ ಅಂತ.
ಆವ್ ಹೊಡತ್ ಹೇಳ್ಬಿಡ್ರಿ ಒಟ್ಟು.
ಹೇಳ್ಕೊಡ್ತೀನಿ ಕೇಳು. ಅದಕ್ಕ ಬಂದಿ ನಾ ಕಾಕಣಿಕೆ ಕರಿ ಒಂದ್ ಅನ್ನಿಸ್ಕೊಂಡ್ರೆ ಎಲ್ಲಾ ಕಡೆ ರಾಜ್ಯದ ಕಾರಣ ಕಾರಣ ಆದ್ರೆ ನನ್ನ ಊರ ನನ್ನ ಊರ ಕಾರಣ ಏಳು ದಿವಸ ಬಿಟ್ಟ ಮನಸ್ಸು ಹರಿದಾಡ್ತೈತಿ.
ಬಿಟ್ರಿಂದ ಹರಿದಾಡ್ತಾವ ಅಂತ ಹೇಳಿದೆ.
ಮೇಳಿಗೆ ಹೋಲ್ಸಿ ಅಂದ್ರ ಮನಸ್ಸು ಹರಿದಾಡಿದ್ರೆ ಮನುಷ್ಯ ಹೊಡಸ್ತೈತಿ, ಮನಸ್ಸು ಹೊಡ್ಸೋಂಗಿಲ್ಲ.
ಹಾ
ಮನಸ್ಸಿಗೆ ಮನ್ಸಿಗೆ ಬರ್ತ ಬೀಳಂಗಿಲ್ಲ, ಮನುಷ್ಯಾಗ ಬರ್ತ ಬೀಳ್ತಾವ.
ಆ
ಹಂಗ ಮೇಳ ಅಡಿಗಾಡಂಗಿಲ್ಲ. ಮೇಳ ಅಡಿಗಾಡಂಗಿಲ್ಲ, ಮೇಳಿ ಬಿಟ್ಟೆ ಅಂದ್ರೆ ಬೆಳೆ ಹರಿತಾವ ಮುಂದ, ಬೆಳೆ ಹರಿತೈತಿ ಮುಂದ.
ಹೆಂಗ ಒಂದ್ ಮಿನಿಟ. ಮೇಲೆ ಅನ್ನುವಂಥದ್ದು ಬೀಳಕ ಗಳೆ ಹೂಡುವಂತ ಸಮಯದೊಳಗ ಅಷ್ಟೇ ಮೇಲೆ ದಿಂಡಿಗಿರಂಗಿಲ್ಲ. ಒಂದು ಮಾತು ಹೇಳ್ತೀನಿ, ಈಗ ರೈತ ದಂಡಿಗೆ ದಿಂಡು ಕೊಳ್ಳ ಹರಿದಿರ್ತಾನ, ಆ ಕೊಳ್ಳ ಹರಿನ ಹತ್ರ ಹರಿದಾಡ್ತದೆ ಹೋಗದೆ ಬಿಡ್ತಾನೆ ನಾವು.
ಬಿಟ್ರೆ ಹರಿದಾಡತ್ತೆ ಮೇಳೆ ಕೈಯಾಗ
ಮೇಲೆ ಎಸ್ ಕಾಲ ಹರಿದಾಡಂಗಿಲ್ಲ. ಇದನ್ನ ತಲೆಯಾಗಿಟ್ಟುಕೋ, ದಿಂಡ ಹಂಗ ನಿಂತದಪ್ಪ ಅಂತಂದ್ರ ಮೇಲೆ ಕೈಯಿಂದ ಹಾರಿ ಹರಿದಾಡ್ತೈತೆ ಏನದ ರೈತ.
ಹಿಡಿಬೇಕು ಕೈಯಾಗ ಮೇಳಿ ಮನುಷ್ಯಂಗ ಹಿಡಿತ ನೋಡು, ಮತ್ ಮೇಳೆ ಹಿಡಿಬೇಕು.
ನಾ ಇಲ್ಲಿ ಒಂದು ಮಾತು ನಾ ಏನು ಕೇಳ್ತೇನೆ ಇಲ್ಲಿ, ರೈತ ತನ್ನ ದಿಂಡ ಕೊಳ್ಳ ಹರಿದಿರ್ತಾನ, ಅಲ್ಲಿ ಮೇಲೆ ಇರ್ತಾದ, ಆ ಕೈಯಿಂದ ಮೇಲೆ ಬಿಟ್ಟು ಎತ್ಕೊಂಡು ತಗೊಂಡು ಹೋಗಿರ್ತಾನಂತನ್ರಿ.
ಮೊದಲು ಇನ್ನ ಮುಗಿದಿಲ್ಲ ಮಾತು, ಇನ್ನ ಮುಗಿದಿಲ್ಲ ನಮ್ಮ ಇಲ್ಲಿ ನಮ್ಮ ಮಾತು ನಮ್ಮ ಮಾತು ಮುಗಿದಿಲ್ಲ ಇನ್ನ ಇಲ್ಲಿ, ನಮ್ಮ ಮಾತು ಮುಗಿದಿಲ್ಲ ಇನ್ನ ಇಲ್ಲಿ, ನಮ್ಮ ಮಾತು ಮುಗಿದಿಲ್ಲ.
ಹಂಗಲ್ಲ, ಒಂದ್ ಮಾತು ಹೇಳ್ತೀರಿ, ಒಂದೊಂದು ಪಾಯಿಂಟ್ ಮಾತಾಡ. ಒಂದ ಇದಕ್ಕೆ ಒಂದ್ ಮಿನಿಟ್ ನನ್ನ ನನ್ನ ಮಾತು ಮುಗ್ದಾಕ ನೀವು ಬಂದೇನೆ ಇಲ್ಲಿ.
ನಮ್ಮ ಮಾತು ಕೈಯಾಗ ನೀವು ಮಾತಾಡ್ಬೇಕಂತ ನೀವು ಏನಂದ್ರಿ? ನಮ್ಮ ಮಾತೆಲ್ಲ ಮುರಿದು ಮಾತಾಡ್ಬೇಕಂದ್ರಿ. ಮುರಿದು ಮಾತಾಡಿ ಈಗ ಗೊತ್ತಾಗ್ಬೇಕೆಲ್ಲ.
ಯಾಕ ಅದ ಒಂದ್ ಮಾತ ಇಲ್ಲೇ ಕೇಳ್ತೀರಿ, ಮುರಿದು ಮಾತಾಡ್ರಿ ಒಪ್ಕೋತನು ಸರ್.
ಟೈಮ್ ಇರಂಗಿಲ್ಲ, ಟೈಮ್ ಇರಂಗಿಲ್ಲ.
ಅಲ್ಲಿ ಒಂದು ಮಾತು ಹೇಳ್ ತಿಳ್ಕೊರಿ ನೀವು.
ಮನುಷ್ಯ ಹೊಡಿತಾರ ಏನ್ ಮನ್ಸಿಗೆ ಹೊಡಿತಾರ? ಮನುಷ್ಯಾಗ ಹೊಡಿತಾರ. ಬಂದ್ ಮಟ್ಟ ಮನುಷ್ಯ ಹೊಡಿತಾರ. ಇದರಂತೆ ಮೇಳಿ ಹೆಂಗ ತಿಂಡಿನ ಹೋಗಿರ್ತೈತ್ ನೋಡು, ಹಂಗ ಮೇಳೆ ಹರಿದಾಡ್ತೈತಿ ಅಂದ್ರ ಮೇಳೆ ಹರಿದಾಡಂಗಿಲ್ಲ. ಮೇಳೆ ಕೈಯಾಗ ಬಿಟ್ಟೆ ಅಂದ್ರ, ಮೇಳೆ ಕೈಯಾಗ ಬಿಟ್ಟೆ ಅಂದ್ರ ಮುಂದಿರ್ತಕ್ಕಂಥ ಬೆಳೆ ಹರಿದಾಡ್ತೈತಿ. ನಾನು ಸುರೇಶ್ ಮಾಸ್ತರ ಸುರೇಶ್ ಮಾಸ್ತರ ಅನ್ಕೋತ ಬಂದೀನಿ. ಇವರು ಅವ್ವ ಇವ್ವ ಅಂತಾರ ನನಗೆ, ಅನ್ಲಿ ಅವ್ರು ದೊಡ್ಡವ್ರದಾರ. ಖರೆ ನಾ ನಿಮ್ಗೊಂದು ಮಾತು ಹೇಳ್ತೀನಿ ಕೇಳಿ.
ನಿನಗೆ ತಿಳಿದಟ್ಟು ಹೇಳಿದ್ರ ತಿಳಿದಟ್ಟು ತಿಂದಟ್ಟು ಹೇಳ್ಬೇಕ ಇಲ್ಲಿ ಕಪ್ಪ ಅಂತಂದ್ರ ನನಗೆ ಇಟ್ಟೇ ತಿಳಿದೈತಿ, ಇದ್ರ ಬಿಟ್ಟು ಗೊತ್ತಿಲ್ಲ ಅಂತ ಅಲ್ಲಿಗೆ ಎಂಡ್ ಮಾಡಬೇಕಾದ.
ಹೇಳ್ಬೇಕು. ಹಾ ಹಾ
ಅವ್ರ ಹೊರತು ಗೊತ್ತದಿಲ್ಲ, ನಮ್ಮ ಹೊರತು ಗೊತ್ತದಿಲ್ಲ.
ಏನದಪ್ಪ ನಿಮ್ಮ ಹೊಡೆತ?
ಹಿಂಗ ನಿಮ್ಮಂತ ಹೊರತಿದ್ದವ್ರಿಗೆ ಬಹಳ ಮಂದಿಗೆ ನೋಡಿ ಬಂದೀವಿ ನಾವು, ಹೌದಿಲ್ಲ?
ಆ ಹೊಡೆತಿದ್ದಾರೆ ಕರ್ತ ಹಾಕ್ಯಾವ.
ನಾವ್ ಏನು ಕೇಳಿದ್ದೀವಿ ಅವರಿಗೆ, ಹೌದಿಲ್ಲ?
ಹೌದಾ? ಏನ್ರಿಪ್ಪ? ಹೌದಾ?
ಮೊದಲು ಅನ್ನೋರು ನೀವು ನಮಗ ಏನಂದ್ರು, ಕುಣಿಕೆಯವರು ಕೂರಿಗೆ ಕೊಳ ಕಟ್ಟೀರಿ, ಹಿಂದ ನಾವು ಬಳಸಲ್ ಹೊಡಿಲಕತ್ತೀವಿ, ಕುಂಟೆ ಹೊಡಿಲಕತ್ತೀವಿ, ಹೌದಿಲ್ಲ?
ಹಾ ಹಾ ಏನಂದ್ರಪ್ಪ ಅವರು? ಕಟ್ಟಿರಿ. ಹಾ ಹಾ ಹೌದಾ? ಹೌದಾ?
ಕೂರಿಗೆ ಅವರು ಕೊಳ್ಳ ಕಟ್ಟ್ಯಾರಂದ್ರ ಅವ್ರು ಹೆಂಗ ಹೋಗ್ತಾರ ಹಂಗ ಬೆನ್ನ ಹತ್ತು ಅಂತಕ್ಕಂತ ಮಾತನ್ನ ಹೇಳಿದಾಗ ನಾವ್ರಿಗೆ ನಾವೊಂದು ಮಾತು ಕೇಳಿದ್ದೇನ.
ಹೇಳ್ರಪ್ಪ. ಏನ್ ಕೇಳಿದ್ದಿ ಅವ್ರಿಗೆ ಮಾತ?
ಏನು ಕೇಳಿದ್ದೀವಪ್ಪ ಅಂತಂದ್ರ, ಕೂರಿಗೆ ದಿಂಡಿಗೆ
ಏನ್ರಿಪ್ಪ?
ಕೋರ್ಗಿ ದಿಂಡಿಗೆ.
ದಿಂಡಿಗೆ ಏನತ್ತಾರ, ಈಸಿಗೆ ಏನತ್ತಾರ, ತಾಳಿಗೆ ಏನತ್ತಾರ?
ಹಾ ಹಾ
ಹಾಲು ಮತದೊಳಗೆ ಹಿಂಗ ಹೇಳ್ಯಾರ, ಬರೆದು ಇಟ್ಟಾರ, ಹೌದಿಲ್ಲ?
ಹೇಳ್ಯಾರ, ಬರೆದು ಇಟ್ಟಾರಪ್ಪ. ಹೌದಾ?
ಕೂರಿಗೆಗೆ ಏನೇನ ಅತ್ತಾರ ಅಂತಕ್ಕಂಥ ನಾ ಹೇಳ್ತೀವಿ, ಹೌದಿಲ್ಲ?
ಹಾ ಹಾ ಹೌದು.
ನಿಮ್ಮಲ್ಲಿ ಹಿಂದ ಕುಂಟಿ ಬಳಸಲು ನೀವೇನ್ ಅಂದಿರಿ ನೋಡು, ಅದಕ್ಕೆ ಏನ್ ಅತ್ತಾರ ಅಂತ ಇಟ್ಟೆ ನಾ ಒಂದು ಮಾತು ಕೇಳಿನವ್ರಿ.
ಹಾ ಹಾ ಹೌದು. ಕೇಳಿದೆಪ್ಪ, ಕೇಳಿದೆವು.
ನಾ ಎದಕ್ ಹಚ್ಚಿ ಹೇಳತ್ ಹೇಳಿನಿ?
ಹಾಲು ಮತ್ತು ಕಚ್ಚಿ ಅಂತ ಹೇಳು.
ಹಾಲು ಮತಕ್ ಹಚ್ಚಿ ಹೇಳತ್ ಹೇಳಿನಿ.
ಹೌದಾ?
ಅವ್ರು ಹೇಳಿದ್ರು ಏನಪ್ಪಾ ಅಂತಂದ್ರ, ಒಂದೊಂದು ಜಾಗದೊಳಗ
ಏನ್ ಹೇಳಿದ್ರು? ಏನ್ರಿಪ್ಪ? ಹಾ, ಜಾಗದೊಳಗ
ಹದಿನೆಂಟು ಪುರಾಣ ನಡೆದವು, ಒಂದೊಂದು ಜಾಗದಾಗ ಹದಿನೆಂಟು ಪುರಾಣ ಸುಳ್ಳಾಗ್ಯಾವು ಅಂತ ಹೇಳಿದ್ರು ಅವ್ರು.
ನಡ್ದಾವು. ಹಾ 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 ಹೌದು.
ಹೌದಿಲ್ಲ? ಒಂದು ಮಾತು ಹೇಳ್ತೀನಿ, ಇನ್ನ ನಮ್ಮ ಹಾಲ ಮತದ ಬುಕ್ಕಿನ ಬಗ್ಗೆ ನಮ್ಮ ಕಡೆ ಹೆಚ್ಚದ, ಹೌದಿಲ್ಲ?
ಏನ್ರಿಪ್ಪ ಮಾತಾ? ಹೌದಾ? ಹೌದು.
ಬೆಳಗಾವಿ ಡಿಸ್ಟಿಕ್ ಅಪ್ಪ ಅಂತಂದ್ರ ಹದಿನೆಂಟು ಪುರಾಣ ಹರ್ಕೊಂಡು ಕುಡ್ದವ್ರು ಇಲ್ಲಿ ಅದಾರ, ಹೌದಿಲ್ಲ?
ಏ ರಗಡ್ ಮಂದಿ ಅದಾರ. ಹೌದು.
ಹದಿನೆಂಟು ಪುರಾಣ ಒಂದೊಂದು ಜಾಗದಾಗ ನೀ ಸುಳ್ಳು ಆಗ್ಯಾವ ಅಂದಿರ್ ನೋಡು, ಹೌದಿಲ್ಲ?
ಹಾ ಹಾ ಹೌದು.
ಹದಿನೆಂಟು ಪುರಾಣ ಒಡೆಯರು, ಚಾಮರಾಜ ಒಡೆಯರು ಹಿಂಗ ಸಟ್ ಬರ್ದಾರ ಹದಿನೆಂಟರದವ್ರು, ಹೌದಿಲ್ಲ?
ಹಾ ಹಾ ಬರ್ದಾರ.
ಆ ಹದಿನೆಂಟು ಸಟ್ಟದವ್ರು ಏನು ಸುಳ್ಳು ಆಗ್ಯಾವ ಅಂತ ನೀ ಹೇಳಿದಿ ನೋಡು, ಯಾವ ಜಾಗದಾಗ ಯಾರ ಹದಿನೆಂಟು ಸಟ್ಟು ಸುಳ್ಳಾಗ್ಯಾದ?
ಹೌದಾ? ಬೇಕಲ್ಲ.
ಹಾ, ಸುಳ್ಳು ಆಗ್ಬಹುದು, ಕರೆನೂ ಆಗ್ಬೋದು ಅಂತ ಹೇಳಿದಿ, ಹೌದಿಲ್ಲ?
ಹೌದಾ? ಹೌದಾ?
ಹದಿನೆಂಟರ ಸಟ್ಟು ಯಾವ ಜಾಗದಾಗ ಸುಳ್ಳು ಆಗ್ಯಾದ?
ಹಾ ಹಾ ಹಾ
ಇದು ಒಂದು ಮಾತ. ಮತ್ ನಾ ಏನ್ ಮಾಡ್ಲಕತ್ತನ ಕಾಯಿಲಿ, ನಾ ಏನ್ ಮಾಡ್ಲಕತ್ತನ ಮತ್ತ?
ಅವ್ರ ಅವ್ರ ಅಂದಿದ್ದೆಲ್ಲ ಬಿಟ್ಟೆ ಬಿಡುದ್ರಿ.
ಅವ್ರ ಮನಸ್ಸಿಗೆ ಬಂದ ಮಾತಾಡಕ್ರ ಅವ್ರ ಕುಸುಮ್ ಕುಂದ್ರದೇನ? ಕೂರ್ಗಿ ಬದಲ್ ಹೇಳ್ತಿಲ್ಲ ನಾ, ನಾನೇ ಕೇಳಿದ್ರೆ ಕೂರ್ಗಿ ಬದಲ್ ನಾ ಹೇಳ್ತೇನೆ, ಇಲ್ಲ ಅನ್ನಕತ್ತಿಲ್ಲ. ಮತ್ತ ಅವ್ರು ಮಾತಾಡಕ್ರ ಅವ್ರ ಹೊಡೆದು ಗೊತ್ತೈತಿಲ್ಲ, ಇದು ಗೊತ್ತೈತಿ, ಅವ್ರ ಮನಸ್ಸಿಗೆ ಬಂದ ಮಾತಾಡ್ಸೋಣ ಹೊಳಕ್ ಬಂದೀವಿ, ಇದು ಬಂದೀವಿ ನಾವು. ಅವ್ ಸುಳ್ಳಾಗ್ಯಾವ್ರಿ ಕಕ್ಕ, ಅವ್ ಹದಿನೆಂಟರ ಪುರಾಣ ರೀ. ಹಾ ರೀ, ಒಂದೊಂದು ಜಾಗದಾಗ ಸುಳ್ಳಾಗ್ಯಾವ, ಒಂದೊಂದು ಜಾಗದಾಗ ಖರೆ ಅದಾವ ಅಂತ ಹೇಳ್ಯಾರ. ಮತ್ ಹದಿನೆಂಟರ ಸುಳ್ಳು ಸುಳ್ಳು ಆಗ್ತಾವೇನ್ರಿ? ಹಾ ರೀ. ಯಾ ನಾ ಪುರಾಣ ಸುಳ್ಳು ಅಂತ ನಾ ಹೇಳಕತ್ತಿಲ್ಲ ನಾ.
ಹೌದಾ?
ಹದಿನೆಂಟರ ಸಟ್ಟ ಯಾಕಂತ ಕೇಳ್ರಿ, ನಮ್ಮ ಕಡೆ ನಾ ಹಾಲು ಮತ ನಡಿತೀವಿ. ಹದಿನೆಂಟು ಸಟ್ಟ ಬೆಳಗಾವಿ ಡಿಸ್ಟಿಕ್ ಹೆಚ್ಚದ.
ಹೌದ್ ಹೌದು.
ಹದಿನೆಂಟರ ಸಟ್ಟ ಎಲ್ಲಿ ಸುಳ್ಳು ಆಗಿಲ್ಲ ಅಂತ ನಮಗ್ ಗೊತ್ತದ್ರಿ. ಹಾ, ಅವ್ರ ಜಾಗದ ಸುಳ್ಳು ಆಗ್ಯಾವ, ಒಂದೊಂದ್ ಜಾಗದ ಖರೆ ಆಗ್ಯಾವ ಅಂತಂದಾರ ನೋಡ್ರಿ. ಯಾವ ಜಾಗದ ಸುಳ್ಳು ಆಗ್ಯಾವ ಹೇಳ್ಬೇಕ್ರಲ್ಲ ಮತ್ತ, ಹೌದಿಲ್ರಿ?
ಏ ಬೇಕಲ್ಲ.
ಹದಿನೆಂಟರ ಸಟ್ಟೆ ಸುಳ್ಳು ಆಗ್ಯಾವಪ್ಪ ಅಂತಂದ್ರೆ ಯಾವ ಜಾಗದ ಸುಳ್ಳು ಯಾವ ನಮ್ಗೆ ಗೊತ್ತಾಗ್ಬೇಕಿಲ್ರಿ?
ಹೌದಾ?
ಹಾ, ಅದನ್ನ ಮಾತಾಡ್ಯಾರ ಅವ್ರ.
ಅಲ್ಲ ಅವ್ರಿಗೆ ಕೇಳಲ್ಲ,
ಅದ್ ಹಾ, ಅದ ಅಡ್ಡ ಕೇಳ್ತೀರಿ, ಯಾವ ಜಾಗದಾಗ ಹದಿನೆಂಟು ಸಟ್ ಸುಳ್ಳು ಆಗ್ಯಾವ?
ಅಲ್ಲ ಅವ್ರಿಗೆ ಕೇಳ್ರಪ್ಪ. ಹೌದು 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 ಹೌದು.
ಇದು ಒಂದೇ ಮಾತೆ ಬೇಕು ನನಗ, ಹೌದಿಲ್ಲ? ಅವ್ರು ಏನ್ ಕೇಳಿ ರಕ್ಷೆಯ ನಮ್ಮ ಕೂರ್ಗಿದ್ ಹೇಳತ್ ಹೇಳ್ಯಾರ.
ಏನ್ ಕೇಳ್ಯಾರಿಪ್ಪ? ಹಾ, ಕುರ್ಗಿದ್ ಹೇಳತ್ ಹೇಳ್ಯಾರ.
ಹದಿನೆಂಟರ ಏನಪ್ಪಾ ಅಂತಂದ್ರ ಅವ್ರ ಹಿರಿಯರಿಗೆ ಕಮಿಟಿಯವರಿಗೆ ಅದ, ಅವರಿಗೆ ಅದ.
ಹಾ ಹಾ ಹೌದು.
ನಮಗ ಕೂರ್ಗಿದ ಒಂದು ಮಾತು ನಮಗ್ ಹೇಳ ಹೇಳ್ತೀವಿ ಅಂತಂದಿದೀವಿ.
ನಾ ಹೇಳ್ತೇವೆ ಹೇಳ್ತೇವೆ.
ಮತ್ತ ಅವ್ರಿಗೆ ಏನು ಕೇಳಿದೀವಪ್ಪ ಅಂತಂದ್ರ ಬಳಸಾಲ ಹೊಡಿಯುವಂತ ಕುಂಟಿ ದಿಂಡಿಗೆ ಏನೇನ ಅತ್ತಾರ ಅನ್ನುವಂಥದ್ದು ಅವರಿಗೆ ನಾವು ಕೇಳಿದ್ದೀವಿ.
ಏನ್ರಿಪ್ಪ? ಹಾ ಹಾ ಕೇಳಪ್ಪ ಕೇಳವು.
ಹೌದಿಲ್ಲ?
ಹೌದು.
ಎದಕ್ ಹಚ್ಚಿ ಕೇಳಂತ ಹೇಳ್ತಿದೀವಿ ನಾವು?
ಹಾಲು ಮತ್ತೆ ಕಚ್ಚೆ ಕೇಳವು.
ಹಾಲು ಮತ್ತು ಖಚ್ಚಿ ಅಂತ ಹೇಳ್ತಿದ್ದೀವಿ.
ಹೌದು.
ಮತ್ತ ಅವ್ರು ಏನ್ ಹೆಚ್ಚು ಹೇಳಿದ್ರು?
ಏನ್ ಹೇಳ್ಯಾರಪ್ಪ ಅವರು?
ಈ ಶರೀರಕ್ಕೆ ಹಚ್ಚಿ ಅವ್ರು ಹೇಳಿದ್ರು.
ಹಾ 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 ಹೆಂಗ್ರಿಪ್ಪ?
ಹೆಂಗಪ್ಪ ಅಂತಂದ್ರ ಆತ್ಮ ಅನ್ನುವಂಥದ್ದು ಮೇಳೆ, ಹೌದಿಲ್ಲ?
ಮೇಳಿ. ಹೌದು.
ಅರಿವು ಅನ್ನುವಂಥದ್ದು ದಿಂಡ, ಹೌದಿಲ್ಲ?
ದಿಂಡ. ಹೌದು.
ಆತ್ಮ ಅನ್ನುವಂಥದ್ದು ಮೇಳಿ, ಅರಿವು ಅನ್ನುವಂಥದ್ದು ದಿಂಡ, ಪಾಪ ಪುಣ್ಯ ಅನ್ನುವಂಥದ್ದು ಏನು ಅವಕ್ಕೇನು ತಾಳಗಳು.
ದಿಂಡ. ಹೌದು. ಹಾ ಹಾ ಹೌದು.
ಪಾಪ ಪುಣ್ಯ ಅನ್ನುವಂಥ ತಾಳಗಳದಾವು.
ಬೀಜಗಳು. ಹೌದು.
ಮತ್ತ ಕರ್ಮ ಅನ್ನುವಂಥ ಕರಿ ಕಿತ್ತಲಾಕ ಧರ್ಮ ಅನ್ನುವಂತ ಕುಡ ಅಂತ ಹೇಳಿದ್ರು ಅವರು.
ಕರಿ ಕಿತ್ಲಾಕ ಹೌದು ಹೌದು ಹೌದು.
ಹೌದಿಲ್ಲ? ಸುಖ ದುಃಖ ಎರಡು ಹಣಗಂತ ಮಾತನ್ನ ಹೇಳಿದ್ರು ಅವ್ರು.
ಹಾ ಹೇಳ್ಯಾರಪ್ಪ.
ಒಂದು ಮಾತಿಲ್ಲಿ ಕೇಳ್ತೀನಿ, ಹೌದಿಲ್ಲ?
ಏನ್ ಕೇಳ್ತ್ರಿಪ್ಪ ಮಾತ? ಹೌದು.
ಏನಪ್ಪಾ ಅಂತಂದ್ರ ಆತ್ಮ ಅನ್ನುವಂತ ಮನಸ್ಸನ್ನುವಂಥದ್ ಮೇಲೆ ನೀವು ಅಂದಿರಪ್ಪ ಅಂತಂದ್ರ ಇಲ್ಲಿ ಏನು ಕೇಳುದಂದ್ರ ಮನಸ್ಸನ್ನುವಂಥದ್ದು ಹರಿದಾಡ್ತದ.
ಏನ್ರಿಪ್ಪ? ಹಾ ಹಾ ಏನ್ ಕೇಳಿದ್ರಿಪ್ಪ? ಹಾ ಹರಿದಾಡ್ತಾರ.
ಯಾಕ್ರಿ ಅಣ್ಣ? ಮನಸ್ಸನ್ನುವಂಥದ್ದು ಹರಿದಾಡ್ತದ, ನಿಮ್ಮ ಮೇಲೆ ಅನ್ನುವಂಥದ್ದು ಹರಿದಾಡ್ತದೇನೋ?
ಹಾ ಹಾ ಏ ಇಲ್ಲ.
ದಿಂಡಿಗೆ ಮೇಲೆ ಹೊಡೆದಿರ್ತಾರಲ್ಲ ಅದು ಹೋರಾಕಿ, ಆ ಮೇಲೆ ಹರಿದಾಡ್ತದೇನೋ?
ಹಾ ಹೌದು. ಏ ಹರಿದಾಡಲ್ಲಪ್ಪ, ಹರಿದಾಡಲ್ಲ.
ಅವ್ರು ಹೇಳಿದ್ರು ದೈವ ಟಾಳಿ ಕೊಟ್ಟದ, ದೈವ ಟಾಳಿ ಕೊಟ್ಟದ ಕಣ್ಣು ಕಾಣಿಸ್ಯದ.
ಹಾ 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 ಹೌದಾ?
ಹೊಳ್ಳಿನ ಇಲ್ಲಿ ಏನು ಕೇಳ್ತಾನಪ್ಪ ಅಂತಂದ್ರ ಹರಿಯುವ ಮನಸ್ಸದು, ಮನಸ್ಸನ್ನುವಂಥದ್ದು ಎಲ್ಲ ಕಡೆ ಹರಿತದ, ನಿನ್ನ ಮೇಲೆ ಅನ್ನುವಂಥದ್ದು ಹರಿತದೇನೋ ಹರಿದಾಡ್ತದೇನೋ ಕಕ್ಕ?
ಏನ್ ಕೇಳ್ತ್ರಿಪ್ಪ? ಹೌದು. ಹಾ ಹಾ ಏ ಇಲ್ಲ.
ನೀ ಏನೋ ಟಾಳಿ ಕೊಟ್ಟು ಸೊಂಡಿದೋಳ, ಅದೇ ಕಮಿಟಿಯವ್ರು ಹರಿದಾಡೋಗಿಲ್ಲ ಅಂತ ಹೇಳಿದ್ರು.
ಹಾ ಹಾ
ನಿನ್ನ ಒಂದೇ ಮಾತ, ಹೌದಿಲ್ಲ?
ಹೌದು ಹೌದು.
ಏನ್ ಹೇಳಿದ್ರು?
ಏನ್ರಿಪ್ಪ?
ಕುಡುಕ ಕರ್ಮ ಕರಿಕೆ ಅನ್ನುವಂತ ಕರ್ಮ ಹರಿಲಾಕ ಧರ್ಮ ಅನ್ನುವಂಥದ್ದು ಕೂಡ ಅಂತ ಹೇಳಿದ್ರು.
ಹಾ ಕರ್ಮ ಹರಿಲಾಕ. ಹಾ ಹಾ
ಮತ್ತು ಪಾಪ ಪುಣ್ಯ ಅನ್ನುವಂಥ ತಾಳ್ ಹೇಳಿದ್ರು. ಒಂದು ಮಾತಿಲ್ಲಿ ಏನು ಕೇಳ್ತೀನಪ್ಪ ಅಂತಂದ್ರ ತಾಳಿಗೆ ಏನ್ ಹೋಲಿಸ್ಯಾರ?
ಹೌದು ಹೌದು. ಏನ್ ಕೇಳ್ತ್ರಿ ಮಾತಾ?
ಪಾಪ ಪುಣ್ಯ ಹೋಲಿಸ್ಯಾರ.
ಹಾ ಹಾ
ಕುಡುಕ ಏನನ್ನುವಂಥದ್ದು ಹೋಲಿಸ್ಯಾರ, ಧರ್ಮ ಅನ್ನುವಂತ ಹೋಲಿಸ್ಯಾರ.
ಹೌದು.
ಒಂದು ಮಾತಿಲ್ಲಿ ಏನು ಕೇಳೋದಪ್ಪ ಅಂತಂದ್ರ ಕುಡ ಎದಕ್ಕೆ ಜೋಡಿಸ್ತಾರ್ರಿ?
ಏನ್ರಿಪ್ಪ?
ತಾಳಿಗೆ ಜೋಡಿಸ್ತಾರ.
ಹಾ ಹಾ
ತಾಳಲ್ಲಿ ಪಾಪ ಅದ, ಒಂದು ತಾಳ ಪಾಪ ಮಾಡದ, ಒಂದು ತಾಳ ಪುಣ್ಯ ಮಾಡ್ಯದ ಅಂತ ಹೇಳಿದಪ್ಪ ಅಂತಂದ್ರ ಪಾಪ ಮಾಡೋ ಜಾಗದಾಗ ಧರ್ಮ ನಡೀತದೇನೋ?
ಹೌದಾ? ಹಾ ಹಾ ನಡೀತೇನ್ರಿ? ಏ ನಡೆಯಂಗಿಲ್ಲತ್ತ.
ನಡೀತದೆ ಕಾಕ? ಅಲ್ಲಿ ಪಾಪ ಹೆಚ್ಚಾಗಿರ್ತದ, ಅಲ್ಲಿ ಧರ್ಮ ನಡೀತದೆ ನಿಂದು?
ಹೌದಾ? ಏ ನಡೆಯಂಗಿಲ್ಲಪ್ಪ, ನಡೆಯಂಗಿಲ್ಲ.
ಅಲ್ಲಿ ಧರ್ಮ ಅನ್ನುವಂತ ಕುಡ ಏನ್ ಹೇಳಿದ್ ನೋಡು, ಆ ಧರ್ಮ ಅನ್ನುವಂತ ಕುಡುಕ ಪಾಪ ಅನ್ನುವಂತ ತಾಳ ಹತ್ಯೆವನಿಗಿಲ್ಲ.
ಹೌದಾ? ಹಾ ಹಾ.
ಮತ್ತ ಪಾಪ ಅನ್ನುವಂತ ತಾಳ ಧರ್ಮ ಅನ್ನುವಂತ ಕುಡಕ್ ಹತ್ತೈತಪ್ಪ ಅಂತಂದ್ರ ಪಾಪದ ಬಳಿ ಧರ್ಮ ಹೆಂಗ್ ಹೆಚ್ಚಾತದ ನಿಂದು?
ಹೌದ್ ಹೌದು.
ನಾ ಏನು ಕೇಳಿ ಹಾಲು ಮತ್ತು ಹಚ್ಚಿ ಕೇಳಿಲ್ಲ.
ಹೌದಾ?
ಕರ್ಮ ಎಂಬ ಕರಿಕಿ ಕಡಿಲಿಕ್ಕನೆ ಅಲ್ಲಿ ಪಾಪ ಬರಬಾರ್ದು.
ಪಾಪ ಬಂದಿರಬಾರ್ದು. ಎಲ್ಲಿ ಪುಣ್ಯವಂತ ಊರ್ತಾನೆ ಧರ್ಮವಂತರು ಇರ್ತಾರ ಅಂತ ಹೇಳಿ ಹೇಳ್ಕೊತ ಬರ್ತಾರೆ. ಯಾಕ್ರಿ?
ಹೌದು.
ಪಾಪ ಇದ್ದರೆ ಧರ್ಮ ಹೆಚ್ಚಕ್ಕದ ಅಲ್ಲಿ.
ಏ ಹಂಗೆ ಹೆಚ್ಚಾಕತ್ರಿ.
ನೀ ಮಾತಾಡುವಂತ ಮಾತಿದು ಹೌದಿಲ್ಲ?
ಹೌದಾ? ಹೌದಾ?
ನೀ ಏನು ಶರೀರಕ್ಕೆ ಹಚ್ಚಿ ಹೇಳಿದಿ ನೋಡ, ನಾ ಎಲ್ಲಿ ಕೇಳಿ ನೀ ನೀ ಎಲ್ಲಿ ಕೇಳಿ ಇದ್ರಾಗೆ ತಿಳಿತ ನೀನು ಹೊರಗೆಟ್ಟ ಅನ್ನೋದು.
ಹಾ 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 ಹಾ.
ನಾ ಮಾತಾಡುವಂತ ಮಾತ ಎಲ್ಲಿ ಹಚ್ಚಿ ಕೇಳಿನ್ಯ?
ಹೌದು.
ಹಾಲು ಮತ್ತಕ್ಕೆ ಹಚ್ಚಿ ಕೇಳಿನಿ. ಹಾಲು ಮತ್ತು ಬೇರೆ ಚಿತ್ತದ ನೀ ಹಾಡಕ್ ಬಂದಿ, ಅಮೋಘ ಚಿತ್ತ ನಾ ಹಾಡಕ್ ಬಂದೀನಿ.
ಹೌದು ಹೌದು.
ಇಲ್ಲಿ ಶರೀರ ಅನ್ನುವಂತ ನಾ ಹಾಡಕ್ ಬಂದಿಲ್ಲ, ನೀ ಮಾತಾಡಕ್ ಬಂದಿಲ್ಲ.
ಇಲ್ಲಪ್ಪ ಇಲ್ಲ.
ಹೌದಿಲ್ಲ? ನೀ ಏನು ಮಾತಾಡಿದ್ ನೋಡ, ಒಟ್ಟು ಹೊರಗೆ ಹಚ್ಚಿ ನೀ ಮಾತಾಡ.
ಹೌದಾ? ಹಾ ಹಾ.
ಆಮ್ಯಾಗ ನಮ್ಮ ಗುಣಿಕೆಯವ್ರು ಹೊರತು ನೋಡಕತ್ತಿ.
ಹೌದು.
ಧರ್ಮ ಅನ್ನುವಂತ ಕುಡ ಏನ್ ಹೇಳಿದ್ ನೋಡ, ಪಾಪ ಅನ್ನುವಂತದ ತಾಳಿಗೆ ಹತ್ಯದಲ್ಲಿ ಪಾಪ
ಹೌದಾ? ಹತ್ತೆ ಹತ್ತೆ ಅದ.
ಧರ್ಮನ್ನು ಕೂಡ ಪಾಪ ಅನ್ನುವಂತ ತಾಳಿಗೆ.
ಅಲ್ಲಿ ಏನ ಪಾಪ ಅನ್ನುವಂತ ತಾಳಿಗೆ ಧರ್ಮ ಅನ್ನುವಂತ ಕುಡ ಹಚ್ಚಿದ್ ನೋಡ, ಇಲ್ಲಿ ಪಾಪಕ್ಕೆ ಹತ್ತಿತ್ತಂದ್ರ ಧರ್ಮ ಹೆಂಗ್ ಹೆಚ್ಚಾಕದ ನಿಂದು?
ಹಾ ಹಾ. ಹ್ಯಾಂಗ ಹೆಚ್ಚೈತಪ್ಪ ನಿಮ್ದು?
ಇದು ಒಂದೇ ಮಾತ, ಹೌದಿಲ್ಲ?
ಹೌದು. ಹೌದು.
ಮತ್ತ ಸುಖ ಮತ್ತು ದುಃಖ ಅನ್ನುವಂತ ಹಣಕ್ಕೆ ಹೇಳ್ದಿ, ಎತ್ಕೊಳ್ಳೋದು ಹಿಡಿ ಹಣಕ್ಕೆ ಹಿಡಿ ಹಣಕ್ಕೆ ಹೇಳ್ದಿನಿ.
ಹಾ ಹಣಾಕ. ಹೌದು.
ಒಂದು ಮಾತು ಕೇಳ್ತೀನಿ, ಸುಖ ಇದ್ದ ಕಡೆ ಒಬ್ಬ ರೈತ ತನ್ನ ಹೊಲದೊಳಗೆ ಏನ್ ಮಾಡಕತ್ತಿರ್ತಾನ, ಬಿತ್ತಲಾಕತ್ತಿನ ಬಿತ್ತುವಂತ ಸಮಯದೊಳಗ ಹೊಳ್ಳಿ ಎತ್ತಿನ ಹಗ್ಗ ಹಿಡಿಬೇಕಾಗಿತ್ತಂದ್ರ ಎರಡು ಎತ್ತಿನ ಹಗ್ಗ ಹಿಡಿತಾನ, ಹೌದಿಲ್ಲ?
ಏನ್ರಿಪ್ಪ? ಏನ್ರಿಪ್ಪ? ಹೌದು. ಹಾ ಹಾ. ಹಿಡಿತಾನಪ್ಪ ಹಿಡಿತಾನ. ಹೌದಾ?
ಒಂದು ಸಲ ಈ ಎತ್ತಿನ ಹಗ್ಗ ಹಿಡಿಬೇಕಾಕದ, ಒಂದು ಎರಡು ಸಲ ಆ ಎತ್ತಿನ ಹಗ್ಗ ಹಿಡಿಬೇಕಾಕದ, ಹೌದಿಲ್ಲ?
ಹಾ ಹಿಡಿಬೇಕಾಗ್ತದ. ಹೌದು.
ನೀ ಸುಖ ದುಃಖ ಅಂದಿದಪ್ಪ ಅಂತಂದ್ರ ಯಾವ ಟೈಮ್ದಾಗ ಹೊಳಸುವಂತ ಸಮಯದೊಳಗ ಸುಖ ಅನ್ನುವಂತ ಹಣಕ್ಕೆ ಬರ್ತದ, ಯಾಕಡೆ ಹೊಳಸುವಂತ ಸಮಯದೊಳಗ ದುಃಖ ಅನ್ನುವಂತ ಹಗ್ಗ ಬರ್ತದ.
ಹಾ ಹಾ. ಹೌದ್ ಹೌದು ಹೌದು ಹುಲಿ.
ನೀ ಹೇಳಿದ ಮಾತೇ ಇದು, ಹೌದಿಲ್ಲ?
ಹೌದಾ? ಹೌದಾ?
ಸುಖ ದುಃಖ ಅಂದ್ರ ಒಬ್ಬ ಸುಖ ಆಲಕತ್ತಿತ್ತಂದ್ರ ದುಃಖದ ಸನಿ ಯಾರು ಬರಂಗಿಲ್ಲ.
ಏ ಯಾರು ಹೋಗಲ್ಲ ಕಡೆ.
ನಮಗ್ ಸುಖ ಆಲ ಇದ್ರ ಸುಖ ಆಲ ಅಂತಂದ್ರೆ ಇದ್ರೊಳಗೆ ಸೇವೆ ಮಾಡ್ತೀವಿ ನಾವು.
ಹೌದು ಹೌದು.
ಸುಖ ಆಲಕತ್ತ ಇದ್ರೊಳಗೆ ಸೇವೆ ಮಾಡ್ತೀವಿ ನಾವು, ಹೌದಿಲ್ಲ?
ಇಲ್ಲಪ್ಪ ಇಲ್ಲ. ಇಲ್ಲ.
ಮತ್ತ ರೈತ ಸುಖದ ಕಡೆ ಹೋಗ್ಬೇಕಾಗಿತ್ತ, ಹಾಗೆ ಎರಡು ಸುಖದ ಹಗ್ಗ ನಡಿಬೇಕಾಗಿತ್ತಲ್ಲ, ದುಃಖ ಯಾಕೆ ಬತ್ತಲ್ಲಿ?
ಹಾ ಹಾ ಬೇಕಲ್ಲ.
ನೀ ಮಾತಾಡುವಂತ ಮಾತ
ಹೌದಾ?
ಸುಖ ದುಃಖನು ಕಾಮ ಕ್ರೋಧ ಅಂದರ್ಕ ಒಂದು ಮಾತು ಹಗ್ಗ. ಹಾ, ಅದೇ ಎತ್ತಿಂದ ಹೇಳತ್ತೇಳ್ರಿ, ಅದೇ ಎತ್ತಿಂದ ಅದನ್ನ ಹೇಳು. ಮತ್ತ ಹದಿನೆಂಟು ಪುರಾಣ ಸುಳ್ಳು ಹಾಕವ ಅಂತ ಹೇಳಿರಪ್ಪ ಅಂತಂದ್ರೆ ಒಂದು ಜಾಗದಾಗ ಸುಳ್ಳಾಗ್ಯಾವ, ಒಂದು ಜಾಗದಾಗ ಕರೆ ಆಗ್ಯಾವ ಅಂತಂದ್ರೆ ಯಾವ ಜಾಗದಾಗ ಸುಳ್ಳಾಗ್ಯಾವ? ನಾನು ಇಟ್ಟೆ ಒಂದು ಮಾತ.
ಹೌದಾ?
ಹಲೋ ಹಲೋ ಸ್ಟ್ಯಾಂಡ್ ಕೊಡು.
ನಿನಗೆ ಸ್ಟ್ಯಾಂಡ್.
ಹಲೋ ಹಲೋ, ಇದು ಸಪ್ತ ಸಾಗರ ಅಂದ್ರ ಈ ಸಪ್ತ ಸಾಗರ ಊರು, ಸಪ್ತ ಸಾಗರ ಊರು ಅಂತ ಮೊದಲ ಹೇಳಿನ. ಸಪ್ತ ಸಾಗರ ಊರಂದ್ರ ಇಲ್ಲಿ ಮಳ್ಳ ತಿಳ್ಕೊಬೇಡ, ಮಳ್ಳರ್ನು ಒಳ್ಳೆ ಹಾದಿ ಹಿಡ್ಸೋರು ಸಪ್ತ ಸಾಗರದ ಮೊದ್ಲು ಹೇಳಿನಿ.
ಹಲೋ
ಇಲ್ಲಿ ಇನ್ನು ಏನು ಕೇಳ್ರಿ, ನಾನು ಸುರೇಶ್ ಮಾಸ್ತರ ಸುರೇಶ್ ಮಾಸ್ತರ ಅನ್ಕೋತ ಬಂದೀನಿ. ಇವರು ಅವ್ವ ಇವ್ವ ಅಂತಾರ ನನಗೆ ಅನ್ಲಿ, ಅವ್ರು ದೊಡ್ಡವ್ರದಾರ. ಖರೆ ನಾ ನಿಮ್ಗೊಂದು ಮಾತು ಹೇಳ್ತೀನಿ ಕೇಳಿ, ಲಕ್ಷ ಇರ್ಲಿ. ಆನೆ ಹೋಗುವುದನ್ನು ಕಂಡು ಸ್ವಾನ್ ಒಂದು ಬಗಳುವುದು, ಆನೆ ಹೋಗುವುದನ್ನು ಕಂಡು ಸ್ವಾನೊಂದು ಬಗಳುವುದು, ಆನೆ ಬಗಳೈತಂತ ತಿಳ್ಕೊಂಡು ಸ್ವಾನ ಬಗಳಿದರೆ ಹೋಗುವುದು ಮಾನ ಆಣಿದೆ ಸರ್ವಜ್ಞ ಅಂತ ಹೇಳ್ಯಾರ. ಯಾಕೆ ಕೇಳು, ಯಾಕಪ್ಪ ಅಂತ ಕೇಳ್ಯಾರಂದ್ರ, ಆನೆ ಹೊಂಟಾಗ ನಾಯಿ ಬಗಳಕತ್ತೈತತ್ತ, ಆನೆ ಹೊಂಟಾಗ ನಾಯಿ ಬಗಳಕತ್ತೈತತ್ತ, ನಾಯಿ ನನ್ನ ನೋಡಿ ಬಗಳದ ತಿಳ್ಕೊಂಡು ಹೊಳ್ಳಿ ಆನೆ ಬಗಳದ್ರ ಆಣಿನ ಹೊಕ್ಕೈತಿ ಮಾನ. ಇದು ಮೊದಲು ನಮ್ಮನ್ನ ತಿಳ್ಕೊಬೇಕು. ಅವ್ರು ಸರ್ ಮಾತಾಡಿ, ಸರ್ ನಾನು ಪಾಳೆ ಮಗನಿಗೆ ಮೊದಲ ಮತ್ ನಿಮ್ಗೆ ಕೊಡ್ತೀನಿ, ನೀವು ಮಾತಾಡಕತ್ರಿ.
ಹಲೋ,
ಅವ್ರು ಏನಂತಾರ, ದಿಂಡಿಗೆ ಮೇಳಿಗೆ ಹೋದಾಕಿ ಮೇಳಿ ಬಡ್ದಿರ್ತಾರ, ಮನಸ್ಸ ಹರಿದಾಡ್ತೈತಿ. ಖರೆ ಮೇಳಿಗೆ ಹೋದಾಕಿ ಮೇಳಿ ಅದ್ರೊಳಗಿರ್ತೈತಿ, ಮೇಳಿ ಹಂಗ ಹರಿದಾಡ್ತೈತಿ, ಹೆಂಗ ಮನಸ್ಸಿಗೆ ಹೋಲ್ಸಿದ್ರಿ ಅಂತ ಕೇಳ್ತಾರ. ಸರ್ ನಿಮ್ಮನಾಗಿಲ್ಲಿ ಹೇಳ್ತೀನಿ, ನಾ ಏನಾದ್ರು ಸರ್ ಅಂತೀನಿ ನಿಮ್ಗ. ಮನಸ್ಸ ಹರಿದಾಡ್ತೈತಿ, ಮನಸ್ಸು ಹರಿದಾಡಿ ಮನುಷ್ಯಾಗ ಒಂದು ಜಾಗದಾಗ ಹೊಡಸ್ತೈತಿ. ಹಿಂಗೂ ಹೇಳಿನಿ ಹೇಳಿನಿಲ್ರಿ, ಮನಸ್ಸು ಹರಿದಾಡಿ ಆ ಮನುಷ್ಯಾಗ ಹೊಡಸ್ತೈತಿ. ಏನ ಅವ್ರು ಹೊಡೆಯವ್ರು ಬಂದ ಮನಸ್ಸಿಗೆ ಹೊಡಿತಾರೋ, ಏನ ಆ ಮನುಷ್ಯಾಗ ಹೊಡಿತಾರೋ, ಮನುಷ್ಯಾಗ ಹೊಡಿತಾರ ಏನ್ ಮನ್ಸಿಗೆ ಹೊಡಿತಾರ? ಮನುಷ್ಯಾಗ ಹೊಡಿತಾರ, ಬಂದ್ ಮಟ್ಟ ಮನುಷ್ಯ ಹೊಡಿತಾರ. ಇದರಂತೆ ಮೇಳಿ ಹೆಂಗ ತಿಂಡಿ ನಾವು ಹೋಗಿರ್ತೈತ್ ನೋಡು, ಹಂಗ ಮೇಳೆ ಹರಿದಾಡ್ತೈತಿ ಅಂದ್ರ ಮೇಳೆ ಹರಿದಾಡಂಗಿಲ್ಲ. ಮೇಳೆ ಕೈಯಾದ ಬಿಟ್ಟೆ ಅಂದ್ರ, ಮೇಳೆ ಕೈಯಾದ ಬಿಟ್ಟೆ ಅಂದ್ರ ಮುಂದಿರ್ತಕ್ಕಂಥ ಬೆಳೆ ಹರಿದಾಡ್ತೈತಿ.
ಒಂದ್ ಮಾತ ಒಂದ್ ಮಾತು ಹೇಳ್ತೇನ್ರಿ, ಹಂಗಲ್ಲ ಒಂದ್ ಮಾತು ಹೇಳ್ತೀನಿ, ಒಂದೊಂದು ಪಾಯಿಂಟ್ ಮಾತಾಡ.
ಇನ್ನ ಮುಗಿದಿಲ್ಲ ಮಾತು, ಇನ್ನ ಮುಗಿದಿಲ್ಲ ನಮ್ಮ ಇಲ್ಲಿ ನಮ್ಮ ಮಾತು ನಮ್ಮ ಮಾತು ಮುಗಿದಿಲ್ಲ ಇನ್ನ ಇಲ್ಲಿ, ನಮ್ಮ ಮಾತು ಮುಗಿದಿಲ್ಲ ಇನ್ನ ಇಲ್ಲಿ.
ಒಂದ ಇದಕ್ಕೆ
ನಮ್ಮ ಮಾತು ಮುಗಿತನ ಮಾತು ನೀವು ಮಾತಾಡ್ಬೇಕು.
ಒಂದ್ ಮಿನಿಟ್, ನನ್ನ ನನ್ನ ಮಾತು ಮುಗ್ದಾಕ ನೀವು ಬಂದೇನೆ ಇಲ್ಲಿ.
ನೀವು ಏನಂದ್ರಿ? ನಮ್ಮ ಮಾತೆಲ್ಲ ಮುರಿದು ಮಾತಾಡ್ಬೇಕಂತ ಮುರಿದು ಮಾತಾಡಿ ಈಗ ಗೊತ್ತಾಗ್ಬೇಕೆಲ್ಲ.
ಯಾಕ ಅದ ಒಂದ್ ಮಾತ ಇಲ್ಲೇ ಕೇಳ್ತೀರಿ, ಮುರಿದು ಮಾತಾಡ್ರಿ ಒಪ್ಕೋತನು ಸರ್.
ಟೈಮ್ ಇರಂಗಿಲ್ಲ, ಟೈಮ್ ಇರಂಗಿಲ್ಲ.
ಅಲ್ಲಿ ಒಂದ್ ಮಾತು ಹೇಳ್ ತಿಳ್ಕೊರಿ, ನೀವು ಮಾತಾಡ್ರಿ ಇಲ್ರಿ ಈ ಮಾತಿನದ ಒಂದ್ ಮಾತು ಹೇಳ್ ತಿಳ್ಕೊರಿ.
ನಾವ್ ಹೆಂಗ ನಿಮ್ಗ ಗುರುಗಳ ಸರ್ಗಳ ಅಂತ ನಾವ್ ಹೊಂಟೇವು, ನೀವು ಅವ ಇವ ಅಂದ್ರ
ಒಂದ್ ಮಾತ ಫಸ್ಟಿಗೆ ನಾ ಹಲಸಂಗಿ ಶ್ರೇಷ್ಠ ಕಲಾವಂತರ ಅನ್ಕೋತ ಬಂದ್ರ ಯೂಟ್ಯೂಬ್ ಅದಾವ ಚಾಲು ಮಾಡ್ರಿ. ನೀವೇನ ಹಲಸಂಗಿ ಅವ್ರು ಹೊಡೆತು ಗೊತ್ತ ಇಲ್ಲ ನಿಮಗ ತಂದಿರಿ ನೋಡ, ಅದನ್ನ ಹೊಡೆದು ನಮಗೆ ಹೇಳ್ಕೊಡಿ ಅಂತ.
ನಾವು ಹೊಡತ್ ಹೇಳ್ಬಿಡ್ರಿ.
ಹೇಳ್ಕೊಡ್ತೀವಿ ಕೇಳು. ಅದಕ್ಕ ಬಂದಿನ ಕಾಕಾಣಿಕೆ ಕರಿ ಒಂದ್ ದಿವ್ಸ ಎಲ್ಲಾ ಕಡೆ ರಾಜ್ಯದ ಕಾನೂನು ಕಾನೂನು ಯಾವ್ದ್ರ ನನ್ನ ಊರ ನನ್ನ ಊರ್ ಕಾನೂನು ಏಳು ದಿವ್ಸ ಬಿಟ್ಟಕ್ಕೆ ಸಪ್ರೇಟ್.
ಊರ ಒಂದ್ ಮಾತು ಹೇಳ್ತಾನು, ನೀ ಇಲ್ಲಿ ಬ
ನಾ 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 ಬರುತ್ತಕ ನಾ ಬರುತ್ತಕ ಬೇರೆದವ್ರ ಹವಾ, ನಾ ಬರುತ್ತಕ ಬೇರೆದವ್ರ, ನಾ ಬಂದ ಮೇಲೆ ನಂದೇ ಹವಾ.
ಯಾ ಇಂಥವ್ರು ಬಹಳ ಮಂದಿ ನೋಡಿನ, ಹಿಂಗ ಕೈ ಮಾಡಿ ಹೇಳೋರಿ ಬಹಳ ಮಂದಿ ನೋಡಿನ.
ಕೇಳು ಕೇಳು ಕೇಳು, ಮೊದಲು ಕೇಳು, ಹೇಳ್ತೀನಿ ಕೇಳು ಕೇಳು ಹೇಳ್ತೀನಿ, ಅದನ್ನೇ ಮುರಿಯಾಕತ್ತೀನಿ ಈಗ.
ಅದನ್ನ ಇದು ಮುರಿ, ನನ್ನ ಮಾತು ಮೊದಲು ಮುರಿ. ಇಲ್ಲಿ ಒಂದು ಮಾತ ಮೇಲೆ ಮೇಲೆ ಅಂತಕ್ಕಂಥದ್ದು ಬಿಟ್ಟಿನಿಂದ ಹರಿದಾಡ್ತದ ಅಂತ ಹೇಳಿದೆ.
ಮನಸ್ಸು ಹರಿದಾಡ್ತೈತಿ ಮೇಳಿಗೆ ಹೋಲ್ಸಿ ಅಂದ್ರ ಮನಸ್ಸು ಹರಿದಾಡಿದ್ರೆ ಮನುಷ್ಯ ಹೊಡಸ್ತೈತಿ, ಮನಸ್ಸು ಹೊಡ್ಸೋಂಗಿಲ್ಲ.
ಹಾ
ಮನಸ್ಸಿಗೆ ಮನ್ಸಿಗೆ ಬರ್ತ ಬೀಳಂಗಿಲ್ಲ, ಮನುಷ್ಯಾಗ ಬರ್ತ ಬೀಳ್ತಾವ.
ಆ
ಹಂಗ ಮೇಳ ಅಡಿಗಾಡಂಗಿಲ್ಲ, ಮೇಳ ಅಡಿಗಾಡಂಗಿಲ್ಲ. ಮೇಳಿ ಬಿಟ್ಟೆ ಅಂದ್ರ ಬೆಳೆ ಹರಿತಾವ ಮುಂದ, ಬೆಳೆ ಹರಿತೈತಿ ಮುಂದ.
ಹೆಂಗ ಒಂದ್ ಮಿನಿಟ. ಮೇಲೆ ಅನ್ನುವಂಥದ್ದು ಬೆಳಕ ಗಳೆ ಹೂಡುವಂತ ಸಮಯದೊಳಗ ಅಷ್ಟೇ ಮೇಲೆ ದಿಂಡಿಗಿರಂಗಿಲ್ಲ. ಒಂದು ಮಾತು ಹೇಳ್ತೀನಿ, ಈಗ ರೈತ ದಂಡಿಗೆ ದಿಂಡು ಕೊಳ್ಳ ಹರಿದಿರ್ತಾನ, ಆ ಕೊಳ್ಳ ಹರಿದ ಹತ್ರ ಹರಿದಾಡ್ತದೆ ಹೋಗದೆ ಬಿಡ್ತಾನೆ ನಾವು.
ಬಿಟ್ರೆ ಹರಿದಾಡ್ತೈತಿ ಮೇಳೆ, ಕೈಯಾಗ ಬಿಟ್ಟೆ ಹರಿತಾವ ಮುಂದ.
ಮೇಲೆ ಎಸ್ ಕಾಲ ಹರಿದಾಡಂಗಿಲ್ಲ. ಇದನ್ನ ತಲೆಯಾಗಿಟ್ಟುಕೋ, ದಿಂಡ ಹಂಗ ನಿಂತದಪ್ಪ ಅಂತಂದ್ರ ಮೇಲೆ ಕೈಯಿಂದ ಹಾರಿ ಹರಿದಾಡ್ತೈತೆ ಏನದ ರೈತ.
ಹಿಡಿಬೇಕು ಕೈಯಾಗ ಮೇಳಿ, ಮನುಷ್ಯಂಗ ಹಿಡಿತ ನೋಡು, ಮತ್ತೆ ಮೇಳೆ ಹಿಡಿಬೇಕು.
ನಾ ಇಲ್ಲಿ ಒಂದು ಮಾತು ನಾ ಏನು ಕೇಳ್ತಾನೆ ಇಲ್ಲಿ, ರೈತ ತನ್ನ ದಿಂಡ ಕೊಳ್ಳ ಹರಿದಿರ್ತಾನ, ಅಲ್ಲಿ ಮೇಲೆ ಇರ್ತಾನ, ಆ ಕೈಯಿಂದ ಮೇಲೆ ಬಿಟ್ಟು ಎತ್ಕೊಂಡು ತಗೊಂಡು ಹೋಗಿರ್ತಾನ ರೈತ.
ಮೊದಲ ಮೊದಲ ತೆಗೆದವನಿ ಇದನ್ನ ಇದನ್ನ ಮೊದಲ
ಯಾವ್ದನ್ನ ಹಾಲು ಮತ್ತೆ ಹಚ್ಚಿ ಮಾತಾಡೋದು ನಿನಗೆ ಆದತ್ತು ಹಚ್ಚಿ ಮಾತಾಡೋದು ನಿನ್ನ
ಯಾವುದು ಹಾದು ಮತ್ತೆ ಕಚ್ಚಿ ಮಾತಾಡ್ಬೇಕು, ಯಾವ್ದು ಬಿಟ್ಟು ಮಾಡ್ಬೇಕು ಅದು ಗೊತ್ತಿಲ್ಲ, ನಾ ಮಸ್ತರಾಗಿಲ್ಲ.
ನಾ ಏನು ಕೇಳಿ, ನಾ ಕೇಳೋದೇನು,
ಅದ್ ತಿಳ್ಕೊಂಡು ಮಾತಾಡ್ಲಾರ್ದ ನಾ ಮಸ್ತರಾಗಿಲ್ಲ.
ನಾ ಏನು ಕೇಳಿನಿ
ಯಾವ್ದು ಹಾದು ಮತ್ತೆ ಕಚ್ಚಿ ಮಾತಾಡ್ಬೇಕು, ಯಾವ್ದು ಹಾದು ಮತ್ತೆ ಬಿಟ್ಟು ಮಾತಾಡ್ಬೇಕು ಅಂತ ಗೊತ್ತೈತಿ ನನಗೆ, ಅಟ್ ಗೊತ್ತೈತಿ ನನಗ.
ಅಂದ್ರೆ ಕ್ವಾಣಗಬ್ಬಾತಿ ಹೂ ಅಲ್ಲಿನ ನಾ ನೀ ಕ್ವಾಣಗಬ್ಬಾತಿ ಹೂ ಅಲ್ಲಿ
ಅದ್ ಬಂಡ್ರ ಕೊಟ್ಟವ್ರು ಅವರು ತಪ್ಸಾಗಂದ್ರೆ ಹೇಳಿ ತಮ್ಮ ತಪ್ಪು ಹೇಳಿ ಅಂದ್ರೆ ಅವ್ರು ಒಪ್ಕೋತೀನಿ ಮಗಾಗಿ.
ಒಂದ್ ಮಿನಿಟ್, ನಾ ಎದಕ್ ಹಚ್ಚಿ ಹೇಳ್ತೇನಿ?
ನಾ ಹೇಳಿದ ತಪ್ಪತ್ತಂದೆ ಅವರು ತಪ್ಪಂದ್ರೆ ಸುಮ್ಮನೆ ಹೋಗ್ಬಿಡ್ತೀನಿ ಇರ್ತೇನೆ.
ಯಾರ ಮತ್ ಇನ್ಕತ್ತಾರ ಇಲ್ಲೇ ಕುತ್ತ ತಪ್ಪಂದ್ರಲ್ಲ ಯಾರು?
ನೀವ್ ಮಾತಾಡಕ್ ಬಯಕತ್ತಿದ್ರ ಅವರು ಯಾಕೆ ಮಾತಾಡಕತ್ತಿಲ್ಲ ಅಂತ ಹೇಳಿ.
ನೀ ಮಾತಾಡಲ್ಲ ಮೆಟ್ಟ ತೋಳಕತ್ತಿರಲ್ಲ, ಅದು ಹೇಳ್ಬೇಡ ನನಗ. ಇಲ್ಲಿ ಮಾತಾಡ ಇದೇ ಕೂತು ಕಾಕನೆ ಅಂದಾರ, ಇದು ಆಗಂಗಿಲ್ಲ ಮಾತ. ಇಲ್ಲೇ ಕೂತಾರ ಕಾಕ ಕೇಳ.
ಧರ್ಮ
ನೀ ಬಾಯಿ ಬಂದು ಬಿಟ್ಟು ಅಗಳ ನಾನು ಬಿಡ್ತಾನ, ಅದನ್ನ ಮಾತಾಡಬೇಡ. ಇಲ್ಲೇ ಕೂತಾನ ಕಾಕ, ಅದಕ್ಕೆ ಆಗಂಗಿಲ್ಲ ಮಾತು, ಇಲ್ಲೇ ಕೂತಾನ ತೋರ್ಸೆ ಕೊಟ್ಟ ನಾನು ನಿನಗ.
ಹೇಳ, ನಾ ಹೇಳೋದಿನ ಪಾಪ ಪುಣ್ಯ ತಾಳ ಅಂತ ಹೇಳೋಣ.
ಇಲ್ಲಿ ನಾ ಏನ್ ಕೇಳ್ತೀನಿ?
ನಾ ಇನ್ನಾವ್ರು ಹೇಳ್ತೀನಿ ಪಾಪ ಪುಣ್ಯ ತಾಳ ಅಂತ ಹೇಳು. ಅದಕ್ಕೆ ಧರ್ಮ ಹಚ್ಚನ್ರಿ ಹೇಳ್ತೀನಿ. ಧರ್ಮ ಅನ್ನೋದು ಕೂಡ ಹೆಂಗಾಗತ್ತೆ ನೀ ಕೇಳಿದ ಹೌದಿಲ್ಲ?
ಹಾ ಕೇಳಿ ಹೇಳ. ಹಾ
ಪಾಪ ಪುಣ್ಯ ಮನುಷ್ಯಾಗ ಹತ್ಕೊಂಡವ್, ಧರ್ಮನು ಮನುಷ್ಯಾಗ ಹತ್ಕೊಂಡೈತಿ, ಮನುಷ್ಯನ ಬಿಟ್ಟಿಲ್ಲ, ಶರೀರಕ್ಕೆ ಹತ್ಕೊಂಡೈತಿ.
ನಿನಗ ನಾ ನಿನ್ನ ಶರೀರಕ್ಕೆ ಹಚ್ಚಿ ಕೇಳಿಲ್ಲ, ಫಸ್ಟ್ ನನ್ನ ಮಾತು ಅರ್ಥಕ್ಕತ್ತಿಲ್ಲೋ.
ಅದ ಯಾವುದು ಮಾತು ಯಾವುದು ಮಾತು ಹಾಲು ಮತ್ತೆ ಖರ್ಚು ಮಾತಾಡ್ಬೇಕು, ಯಾವ್ದು ಮಾತು ಹಾಲು ಮತ್ತೆ ಬಿಟ್ಟು ಮಾತಾಡ್ಬೇಕು ಎಲ್ಲ ಗೊತ್ತೈತೆ ನನಗೆ.
ಹಾಲು ಮತಕ್ಕೆ ಹಚ್ಚಿ ಕೇಳತ್ ಹೇಳ್ತ ಇಲ್ಲ ನಿನಗ. ಹಾಲು ಮತಕ್ಕ ನೀ ಹೆಂಗ ನೀ ದುನಿಯಾದ ಮಾತಾಡ್ತ, ಅದಕ್ಕೆ ನಾ ಅಲ್ಲಿ ನಾ ಎದಕ್ ಹಚ್ಚಿ ಕೇಳತ್ ಹೇಳಿನಿ, ನಾ ಎದಕ್ ಹಚ್ಚಿ ಕೇಳತ್ತೇನೆ ಅಟ್ಟೆ ಮಾತಾಡೋದು.
ಅದಕ್ಕೆ ಹಿರಿಯರು ಅಲ್ಲಿ ಹಿರಿಯರು ಇಲ್ಲ ಹಿರಿಯರು ಇಲ್ಲ ಅಲ್ಲಿ ಆಮೇಲೆ ಹೇಳ್ತೀನಿ ನಿನಗೆ. ನೀ ಎಷ್ಟು ಚೆನ್ನಾಗಿ ಮಾತಾಡ.
ನಿನಗೆ ಯಾರ ನೀ ಎಷ್ಟು ಶಾಣೆ ನನಗೆ ಗೊತ್ತ.
ಮಾತಾಡ.
ಹಾಲು ಮತಕ್ಕೆ ಸಂಬಂಧ ಯಾರು ಹಿರಿಯರು ಅಂದಾರ ಇಲ್ಲೇ ಕೂತಾರ, ಹಿರಿಯರು ಇಲ್ಲೇ ಕೂತಾರ ಕಾಣಿಸ್ತೈತಿಲ್ಲೋ?
ಅನಸ ಅವ್ರ ಕೈಲಿ ಹಿರಿಯರ ಕೈಲಿ ಅನಸಿ ಸತ್ತ ಅವು ಹಂಗ ಇವ ಹಂಗ ಒಟ್ಟ ಒಟ್ಟ ಅಕ್ಷರಲ್ಲೇ ಮಾತಾಡುದು.
ನಾ ಕೇಳುದು ಪ್ರಶ್ನೆ ನಿನಗೆ ಗೊತ್ತಾಕಿತ್ತಂದ್ರ ಹಾಲು ಮತ ಅಂತ ಹೇಳಿ ನಾವು ಹೊಡೆದು ಕೇಳಿಲ್ಲ ನಿಲ್ಲ ಅಡ್ಡ ಮಾತಾಡೋದು.
ಮಾತಾಡ್ಬೇಕು.
ಹಾಲು ಮತ ಅಂತೇಳಿ ಹೊಡೆದು ಮಾತಾಡಿನ ನಿಲ್ಲು.
ತಪ್ಪು ಹೇಳಿದ್ರೆ ಅರ್ಥ ಕೇಳು.
ಹಾಲು ಮತ ಅಂತ ನಾವು ಹೊಡೆದು ಕೇಳಿಲ್ಲ ನಿಲ್ಲು.
ಕೇಳಿ ಕರೆ ನಾ ಹೇಳಿನಿ ಯಾವ್ದು ಯಾವ್ದು ಮಾತಾಡ್ಬೇಕು, ಯಾವ್ದು ಏನ್ ಮಾತಾಡಕ ಎದಕ್ಕೆ ಹೆಚ್ಚು ಮಾತಾಡ
ಮತ್ತ ಅದನ್ನ ಹೇಳು, ಹಾಲು ಮತ ಬರ್ತೈತಿ. ನೀ ಅದನ್ನ ಹೇಳ್ಬೇಡ. ಮೊದಲ ನಾ ಕೇಳುದು ಏನೈತಿ ಕೇಳಿನ?
ತಪ್ಪತ್ತಲ್ಲೇ ಅವ್ರು ಹೇಳಿದ್ದ.
ನಾ ಏನು ಕೇಳಿನಿ? ನಾ ಕೇಳುದು ಏನು ಕೇಳಿನಿ? ಹಾಲು ಮತಕ್ಕೆ ಹಚ್ಚಿ ಹೇಳ ತಿಳಿನ. ಹಾಲು ಮತದಾಗ ಬರ್ದಾರ ಸಹಿತ ತಿಳಿನ.
ಇಲ್ಲಿ ನೋಡು, ಹೆಂಗ ಪಿಂಡಾಡ ಐತಿ, ಹೆಂಗ ಬ್ರಹ್ಮಾಂಡ ಐತಿ, ಹೆಂಗ ಬ್ರಹ್ಮಾಂಡ ಐತಿ, ಹೆಂಗ ಪಿಂಡಾಡ ಐತಿ.
ನಿನಗ್ ಶರೀರಕ್ಕೆ ಹಚ್ಚಿ ಹೇಳ ತಿಳಿಲ್ಲ ನಿನಗ. ಯಾ
ಯಾವ ವಿಷಯ ಎದಕ್ಕೆ ಹಚ್ಚಿ ಮಾತಾಡ್ಬೇಕು ಮನುಷ್ಯನಲ್ಲಿ ಮತ್ತೆ ತಿಳ್ಕೊಬೇಕು.
ನೀ ನಿನಗೊಂದು ಮಾತು ಹೇಳ್ತೀನಿ, ನೀ ಶರೀರಕ್ಕೆ ಹಚ್ಚಿ ಮಾತಾಡೋದಿದ್ದಪ್ಪ ಅಂತಂದ್ರ ಒಂದು ಮಾತ.
ಏನ್ ಮಾತು ಹೇಳ್ತಿ?
ಮತ್ತೆ ಎಲ್ಲಾ ಶರೀರ ಹಾಡ್ಬೇಕು ಹಾಡ್ಬೇಕಾಗಿತ್ತಲ್ರಿ ಅವರು. ಹಾಲು ಮತ ಅಂತೇಳಿ ಅದಕ್ಕೆ ಮಾತ ಮಾಡಿದ್ರ ಅಂತ
ಕರ್ಮ ಪಾಪ ಪುಣ್ಯ ಸರಿ ಬಿಟ್ಟದವ
ಹಾಣ ಅವ್ರ. ನಾ ಏನ್ ಕೇಳಿನ, ನಾ ಕೂರ್ಗಿದ ಹಾಲು ಮತದೊಳಗ ನಾ ತೋರಿಸ್ತೀನಿ. ಎದರದು ನನ್ನ ಕೂರ್ಗಿದು ಆ ರೀ ಕೂರ್ಗಿದ ಹಾಲು ಮತ್ತೊಳಗ ನಾ ತೋರಿಸ್ಕೋತೀನಿ. ಹಾಲು ಮತದವ್ರು ಹಿಂಗ ಹಿಂಗ್ ಬರ್ದಾರ ಅಂತ ಹೇಳಿ. ನಿಂದು ಮೇಳಿ ಕುಂಟಿ ಅಂದಿ ನೋಡು, ಕುಂಟಿದು ಹಾಲು ಮತದಾಗ ಬರ್ದಿರ್ತಾರ. ಅದಕ್ಕೆ ಏನೇನ್ ಅಂತಾರ ಹಾಲು ಮತ್ತೊಳಗ ನಾ ಹಿಂಗ್ ಕೇಳಿನ.
ಎಲ್ಲ ಹೇಳಿ ತಾಯಿ ಹೊಡ್ಸಿನ ಹೇಳಿ ಹೇಳಿ ತಾಯಿ ಹೊಡ್ಸಿನ ನೀನ್ ತಾಕತ್ತಿತ್ತಂದ್ರ ನಾನು ಹೇಳಿ ತಾಯಿ ಹಂಗ ಹೊಡ್ಸಿದ್ರು ಹಂಗ ನೀನ್ ತಾಕತ್ತಿತ್ತಂದ್ರ ಹೇಳಿ.
ಶರೀರಕ್ಕೆ ಹಚ್ಚಿ ಹೇಳ್ಯಾರ ಅವ್ರ, ಹಾಲು ಮತಕ್ಕೆ ಹಚ್ಚಿ ಹೇಳತ್ತಾರ. ನೀ ಹೇಳ್ದವ್ರೇ ಇಲ್ಲ ಹೇಳಿಲ್ಲಿ.
ಇಲ್ಲೊಂದ್ ಮಾತು ಕೇಳ್ರಿ ನಂದು. ನಿಮ್ ನಿಮ್ ಹಳೆದಾಗ ಅಷ್ಟೇ ನೀವು ಮಾತಾಡ್ತೀರಿ,
ಈಗ ಯಾರು ಫಲ ಸರ?
ನಿಮ್ ನಿಮ್ ಹಳೆದಾಗ ಏನ್ ಮಾತಾಡ್ತಿರ್ಲ ಅಷ್ಟ ಮಾತಾಡ್ರಿ.
ಅದ
ಇದ್ರ ಬದ್ರ ಮಾತಾಡೋದಿತ್ತಂದ್ರೆ ಗೆರಿ ಬರ್ರಿ.
ಬಂದ್ರಪ್ಪ ಅಂದ್ರೆ ಒಟ್ರು ಓಡ್ರಿ.
ಇಲ್ಲಿ ಪಾಳೆ ಪಾಳೆ ಯಾರು ಅಂದ್ರಿ ಕಕ್ಕ ಒಂದು ಮಾತ್ರಿ.
ಒಂದ ಮಾತು ಇದ್ರ ಬದ್ರ ಒಟ್ಟ ಮಾತಾಡಂಗಿಲ್ಲ.
ನೀವು ಒಟ್ರು ಅಟ್ಯಾಕ ಓಡಿ ಬಂದಿರಿ ಮರ. ನಿಮ್ ಪಾಳ್ಯದಾಗ ಬರ್ಬೇಕು ತೋಳ ಏರ್ಸುದು ಲಗ ಹಿಡಿದು ಮಾಡ್ರಿಲ್ಲ, ನಮ್ ಪಾಳ್ಯದಾಗ ಓಡಿ ಬಂದ್ರಿ ಏನ?
ನಾ ಹೇಳಿದ ತಪ್ಪನ್ರಿ? ಅವ್ರ ಸಂದಿನಾಗ ಅವ್ರು ಹೇಳ್ರಿ, ನಿಮ್ ಸಂದಿನಾಗ ನೀವ್ ಹೇಳ್ರಿ. ಇದ್ರ ಬದ್ರ ಚಂದ ಆಗಂಗಿಲ್ಲ ಇದು.
ಹೌದು ಹೌದು.
ನಾ ಹೇಳುದಷ್ಟ ನೀ ನಾವ್ ಏನ್ ಹೇಳಿದೀವು?
ಯಾರು
ನಿಮ್ ಪಾಯವನ್ನು
ಹೇಳ್ಕತ್ತಾನ್ರಿ ಇಲ್ಲಿ ಬಂದವ
ಮತ್ ಈಗ ಯಾಕೆ ಬಂದಿರಿ? ಈಗ ಯಾಕೆ ಸ್ಟೇಜಿಗೆ ಬಂದಿರಿ? ಇಲ್ಲ ನಿಮ್ ಪಾಯ ನೀವು ತಿಳ್ಕೊಳ್ತೆ, ಈಗ ಯಾಕೆ ಬಂದಿರಿ? ಅಲ್ಲ.
ಅವ್ರ ನಡ್ಬರ್ಕ್ ಬಂದು ಮಾತಾಡೋಲ್ಲ, ಅವ್ರದೇ ತಪ್ಪ. ನಾ ಹೇಳತ್ತೇನಿಲ್ಲ, ಸಣ್ಣವ್ ನಿಮ್ ಕಣ್ಣು ನಾ ಹೇಳಾಕತ್ತೇನೆ.
ಸಣ್ಣವ್ರ ಬೇಡ್ರಿ ಕಕ್ಕ, ಅವ್ರು ಬಂದುದೇನ
ನಿಮ್ ಕಣ್ಣು ಸಣ್ಣವ್ ನಾ ಹೇಳತ್ತೇನೆ ತಪ್ಪ. ಅವ್ರ ನಡ್ಬರ್ಕ್ ಬಂದ್ ಮಾತಾಡಿಲ್ಲ, ಅವ್ರ ತಪ್ಪ.
ಹಾ, ತಪ್ಪ.
ನಿಮ್ ನಿಮ್ಮ ಸಂದೇಶದಾಗ ನೀವು ಏನ್ ಮಾತಾಡ್ತೀರಿ ಮಾತಾಡ್ಕೊರಿ. ಜರ ಸಭಾ ನಾ ಹೇಳ್ದೆ ಕೇಳ್ರಿ, ಸಭಾ ಜರ ಚಂದ ಆಗಂಗ್ ಮಾಡ್ರಿಲ್ಲ.
ಅವ್ರ ಮನಸ್ಸಿಗೆ ಹೋದ್ರೆ ಮಾತಾಡ್ಸ್ಕೊಂಡ್ ಕುಂದ್ರತೇನ ಹಂಗೇನು?
ನಾ ಹೇಳೋದು ಕೇಳ್ತಾ ಇಲ್ಲಿ.
ಒಂದು ಮಿನಿಟ. ಈಗ ಅವ್ರು ಬಂದು ಹೇಳಕತ್ತಾರಿಲ್ಲ, ಅವ್ರು ಹೇಳ್ತಾರ ನಾವೇನ್ ಹೇಳಿದ್ವಿ ನೋಡ, ಇದು ಕರೆಕ್ಟ್ ಅದ, ಅವ್ರು ತಪ್ಪತ್ತ ಅವ್ರು ಹೇಳಕತ್ತಾರ.
ಏನ್ ಹೇಳಕತ್ತಾರಿಪ್ಪ ಅವರು? ಹಾ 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 ಹೇಳಕತ್ತಾರ ಇಲ್ಲಿ.
ಆಧಾರಕ್ಕೂ ಹಚ್ಚಿ ಕೊಡ್ತೀನಿ ಅನ್ನಕತ್ತಾರ ಅವ್ರು.
ಹೌದಾ?
ಅವ್ರೇನು ಕಮಿಟಿ ಅವ್ರ ಇಲ್ಲ, ಅವ ಹೇಳಿದ್ರು ನೋಡ ಅವ್ರ ಏನ ಈಗ ದೈದವ್ರು ಬೈಲಕತ್ತಿರ ಅಂತ ಹೇಳಿ, ದೈದವ್ರ ಕಾಕಗಳು ಇಲ್ಲಿ ಅದಾರ, ಅವ್ರು ಹೇಳುದು ಇಲ್ಲಂತೆ ಸುಳ್ಳಾಗೈತ, ಅವ್ರು ಇಲ್ಲಿ ಹೇಳ್ಯಾರ.
ಹಾ ಹಾ ಹೌದು. ಅವ್ರು ಇಲ್ಲೇ ಅದಾರ.
ನೇರವಾಗಿ ಬಂದ ಮಾಹಿತಿ ಹೇಳಕತ್ತಾರ ಅವ್ರು.
ಹೌದಾ?
ಹೌದಿಲ್ಲ, ನಿಮ್ಮದು ಕರೆಕ್ಟ್ ಐತಿ, ಅವ್ರು ತಪ್ಪೈತೆ ಅಂತ ಹೇಳಿ.
ಹೌದು ಹೌದು.
ನಾ ಕೇಳುದು ಹಾಲು ಮತ್ತು ಹಚ್ಚಿ ಕೇಳಿನ ಒಂದೇ ಮಾತ.
ಹಾ ಹಾ ಹೌದು ಹೌದು.
ಹೌದು, ನಿನ್ನ ಶರೀರಕ್ಕೆ ಹಚ್ಚಿ ನಾ ಕೇಳಿಲ್ಲ. ನಾನು ಏನು ಕೂರ್ಗಿದ ಹೇಳ ಕೇಳಿ ನೋಡ.
ಹಾ
ನಾನು ಕೂರ್ಗಿದ ಏನಂತಾರಪ್ಪ ಅಂತಂದ್ರ ಹಾಲು ಮತದ ಕಿರಾಣಗಳು ಅಂತ ಬುಕ್ ಐತೆ ಅಣ್ಣ.
ಏನ್ರಿಪ್ಪ? ಹಾ
ಹಾಲು ಮತದ ಕಿರಾಣಗಳು ಅಂತ ಬುಕ್ ಅದ.
ಹೌದು.
ಕೂರ್ಗಿಗೆ ಏನಂದಾರಪ್ಪ ಅಂತಂದ್ರ ನೇರವಾಗಿ ಬುಕ್ಕ ತಗೊಂಡು ಬಂದ್ರು ನಾನು ಸ್ಟೇಜಿಗೆ ತಂದು ನಾ ಬುಕ್ಕ ತೋರಿಸ್ತೋತೀನಿ.
ಏನಂದಾರಪ್ಪ? ಹೌದಾ?
ಹೌದಿಲ್ಲ?
ಹೌದು.
ಹಾಲು ಮತದೊಳಗೆ ಹೆಂಗಪ್ಪ ಅಂತಂದ್ರ ನೇರವಾಗಿ ನನಗೆ ಅಟ್ಟ ಸಿಕ್ಕೈತೆ, ಅಟ್ಟ ನೇರವಾಗಿ ಹೇಳ್ತನ.
ಹೆಂಗ್ರಿಪ್ಪ? ನೇರವಾಗಿ ಹಾ ಹಾ ಇಲ್ಲಿದೆ ಮತ್ತೆ ಇಡೀ ಚಂಡಿ ವರ್ಷ ಅದನ್ನ ಗಿದ್ರಿಗೆ ಬಾರ್ಸ್ಲಕ್ ಹೋಗ್ಬಾರ್ದು.
ಪರಬ್ರಹ್ಮನೇ ಒಕ್ಕಲಿಗ,
ಹಾ ಹಾ
ಪರಬ್ರಹ್ಮನೇ ಒಕ್ಕಲಿಗ.
ಹೌದಾ?
ಮಹತ್ವ ಎಂಬುದೇ ಕುರಿಗೆಯ ದಿಂಡ,
ಮಹಾತ್ಮ ಎಂಬುವುದೇ ಕುರುಗಿ ದಿಂಡ.
ಕುರಿಗೆಯ ದಿಂಡ.
ಹೌದಾ?
ಸೆಮೆ ಮತ್ತು ದಮೆಗಳೇ ಎರಡು ಈಸುಗಳು.
ಈಸ.
ಹಾ, ಹಾಲು ಮತ್ತು ಹಚ್ಚೆ ಹಾಲು ಮತ್ತು ಬುಕ್ನಾಗ ಏನೊಂದು, ಹೌದಿಲ್ಲ?
ಹೌದಾ? ಹಾ ಹಾ
ಸೆಮೆ ಮತ್ತು ದಮೆ ಅಂತಕ್ಕಂತವ ಎರಡು ಈಸುಗಳು.
ಹೌದಾ?
ಧೈರ್ಯವೆಂಬುದೇ ಮೇಳೆ, ಧೈರ್ಯವೆಂಬುದೇ ಮೇಳೆ, ಆಧಾರವೆಂಬುದೇ ರುಮ್ಮು.
ಮೇಲೆ ಇಲ್ಲ ನೋಡ್ತೀವಿ.
ಹೌದಿಲ್ಲ?
ಹೌದಾ?
ಆಧಾರವೆಂಬುದೇ ರುಮ್ಮು.
ಹಾ ಹಾ
ಇವೇನು ಮೂರು ಗುಣಗಳೇ ತಾಳುಗಳು.
ತಾಳ.
ಹಾ, ಮೂರು ಗುಣಗಳೇ ತಾಳುಗಳು. ಮೂರು ಗುಣಗಳು ಯಾವಪ್ಪ ಅಂತಂದ್ರ ಸತ್ವ, ರಜ, ತಮಸ್ಸು.
ಯಾವ್ರಿಪ್ಪ? ಹಾ ಹಾ ಸತ್ವ ರಜ ತಮಸ್ಸು
ಏನು ತಮಸ್ಸು ಅಂತಕ್ಕಂಥದ್ದು ಮೂರು ತಾಳುಗಳಿಗೆ ಹೆಸರುಗಳದಾವು.
ಹಾ ಹಾ
ಹಾಲು ಮತದೊಳಗೆ ಹೆಂಗನ ಕೇಳಿ ನೋಡು, ಹಾಲು ಮತದ ಕಿರಣಗಳು ಅಂತೇಳಿ ಬುಕ್ ನೋಡಿ ನನ್ನ ಕುಡುಗಿದೈತಿ.
ಹೌದಾ? ಐತಿ.
ನೀ ಏನ ಶರೀರಕ್ಕೆ ಹಚ್ಚಿ ಅದಕ್ಕೆ ಹಚ್ಚಿ ಮಾತಾಡೋದು ನನಗೆ ಗರ್ಜಿಲ್ಲ ಇಲ್ಲಿ. ನಾ ಏನ ಹಾಲು ಮತದ ಬುಕ್ಕನಾಗ ಹಾಲು ಮತದ ಏನು ಕೇಳಿ ನೋಡ, ಹಾಲು ಮತದ ಹೆಸರು ಒಳಗೆ ತಂದು ತೋರಿಸು ನನಗ, ಅಟ್ಟೆ ಸಾಕು.
ಹಾ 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 ಎಂಟ್ ಕೇಳ ಅಟ್ ಪೂಜ್ರಿ.
ಅವ್ರು ಹೇಳ್ತಾರ ನಾ ಹೇಳ್ದಂಗೆ ಕೇಳೋದಿಲ್ಲ. ನಾ ನಿನ್ನ ಪ್ರಶ್ನೆ ನಾ ಕೇಳಿದ್ರ ಕಮಿಟಿಯವ್ರು ಕೇಳ್ಯಾರ ಐತ.
ಏ ನಾ ಕೇಳೋ ಪ್ರಶ್ನೆ
ದೈವದವ್ರು ಹೋ ಅಂದಾರ. ಈ ದೈವದವ್ರು ಇಲ್ಲಿ ಅಂದಾರ, ಇಲ್ಲಿ ಅಂದಾರ, ಎರಡು ಕರೆ ಅನ್ನಕತ್ತಾರ ದೈವದವ್ರಿ.
ದೈವದವ್ರು ಹೂ ಅಂತಾರ ಇಲ್ಲ ಅಂತಾರ ಅವರು.
ಯಾಕಪ್ಪ ಅಂತಂದ್ರ ನನ್ನ ಕೂರಿಗಿದ್ರೆ ಖುಲ್ಲ ಮಾಡಿ ನಾನು ಒಂದು ಮಾತು ಹದಿನೆಂಟರು ಸುಳ್ಳು ಅಕ್ಕವ ಕರೆನು ಅಕ್ಕವ ಅಂದಾರ.
ಹಾ ಹಾ ಅದು ಹಚ್ಚಿ ಕುಡಿಬೇಕು.
ಹದಿನೆಂಟರವ್ರು ನೀವು ಅದಿರಿ ಕಡೆ.
ಹಾ
ಹದಿನೆಂಟರ ಬುಕ್ ಎಲ್ಲಿ ಯಾವ ಜಾಗದಾಗ ಸುಳ್ಳು ಅದು
ಅವ್ರು ಸುಳ್ಳು ಮಾಡಿ ಮಂಗಳಾರತಿ ಮಾಡುದು.
ಅವು ಬುಕ್ಕ ಸುಳ್ಳು ಮಾಡ್ಬೇಕು, ಆರತಿ ಮಾಡ್ಬೇಕಣ್ಣ ಇಟ್ಟೆ ಯಾವಾರ ನಮ್ದು.
ಹಾ
ಯಾಕ್ರಿ ಹದಿನೆಂಟರ ಸಟ್ ಏನ್ ಹೇಳಿ ನೋಡ, ಹದಿನೆಂಟರ ಬುಕ್ ಸುಳ್ಳು ಮಾಡ್ಬೇಕು, ಆರತಿ.
ಸುಳ್ಳು ಅಂದಿ ನೋಡು.
ಮಾಡ್ಬೇಕಟ್ಟೆ ಅವರ ನಂದು.
ಹಾ, ಕಿಲ್ಲ ಅದ ನೋಡು.
ಅದಕ್ಕೆ ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹಾ ಹಾ, ನೀ ತೆಳಗ್ ಕುಂದ್ರಪ್ಪ, ತೆಳಗ್ ಕುಂದ್ರ ನೀ.
ಮತ್ತ ಕೂರ್ಗಿದಿಂದ ಹೆಣ್ಣು ಏನೋ ಗಂಡು ಅಂತ ಕೇಳ್ಯಾರ, ಹೌದಿಲ್ಲ?
ಹಾ ಹಾ, ಹೌದು.
ನಮಗ ತಿಳಿದ ಪ್ರಕಾರ ಕೂರ್ಗಿ ದಿಂಡಿಂದು ಏನೇನು ಐತೆ ಅನ್ನೋದ ಇನ್ನ ನನಗೆ ಸಿಕ್ಕಿಲ್ಲ.
ಹಾ, ಹೌದಾ? ಸಿಕ್ಕಿಲ್ಲ.
ಒಂದೇ ಮಾತು ಹೇಳ್ತಾನ, ನನಗ್ ಸಿಕ್ಕಿಲ್ಲ.
ಹೌದು
ಸಿಕ್ಕತ್ತಂದ್ರ ನಾವು ಕ್ಯಾಲಿ ಹಾಡೋದಾಗರೆ ಬಂದು ಹೇಳ್ತಾನ ಒಂದು, ಮುಂದಿನ ಸಂಧಿಗರ ಹೇಳ್ತಾನ ಒಂದು.
ಹೌದು.
ಬಂದ್ರ ಬರ್ತಾ ಹೇಳ್ತಾನು, ಬರ್ಲಿಕ್ಕ ನೇರವಾಗಿಲ್ಲ ಅಂತ ಹೇಳ್ತಾನ. ಅಟ್ಟೆ ಯಾವಾರ ನಾ ಏನು ಕೇಳಿ ನೋಡ, ಆತ್ಮ ಪೀತ್ಮ ಏನು ಅನ್ನಂಗಿಲ್ಲ.
ಹಾ ಹಾ, ಹೌದಾ?
ಹಾಲು ಮತ್ತು ಹಚ್ಚ ಕಸಿಂದ್ರ ಮಾತಾಡೋದು ಹದಿನೆಂಟರ ಎಲ್ಲಿ ಸುಳ್ಳು ಹೇಳಿ ಆರತಿ ಮಾಡೋದು, ಅವಾಗ ನೀರು ತಿಳಿತದ.
ಹೌದಾ? ಈ ಆಯ್ತು ಮಾಡಿಬಿಡ್ರಪ್ಪ.